ಅಮವಿಲ್ ಮಂಗಳೂರು ಅವರಿಗೂ ಉಪಾಧ್ಯಕ್ಷ ರಾಜ್ಯಗಳವರಿಗೂ ಹಾಗೂ ಆಮೇಲೆ ತಮ್ಮ ಎಲ್ಲ ಸದಸ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ಟಿವಿ ಮಾಧ್ಯಮದವರಿಗೂ ಉತ್ತೂಟ ಅನ್ನೋ ಸಾಧ್ಯತೆ ಅದರ ಜೊತೆಗೆ ನನ್ನ ಜೊತೆ ಕೈಜೋಡಿಸುವಂಥ ಅಧ್ಯಕ್ಷ ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರಿಗೆ ಈ ಕತ್ರಿಕಾ ದೇಶಕ್ಕೆ ಸಾಧಕ ದೋಸ ಈಗ ಪತ್ರಿಕಾಗೋಷ್ಠಿಯನ್ನು ನಾವು ಐವತ್ತೊಂಬತ್ತ ವಾರ್ಷಿಕ ವರದಿಯ ಬಗ್ಗೆ ಪಕ್ಷಿ ತಮ್ಮ ಎದುರುಗಡೆ ಇಡ್ಲಿಕ್ಕೆ ನಾವು ಇವತ್ತು ಕರೆದಿದ್ದೇವೆ ಮೂವತ್ತೊಂದು ಮೂರು ಇಪ್ಪತ್ನಾಲ್ಕರ ಕರಾವಿ ಪತ್ರಿಕೆ ಈಗಾಗಲೇ ತಮ್ಮ ಎಲ್ಲರಿಗೆ ನಮ್ಮ ಸಲಸ್ಯ ಪತ್ರಿಕಾ ಮಾಧ್ಯಮ ನಾವು ಈ ಸಾರಿ ಸಾಲ ವಸತಿ ವಸೀಲಾತಿಯಲ್ಲಿ ನಮ್ಮ ನಿರ್ದೇಶಕ ಮಂಡಳಿ ಹಾಗೂ ಬ್ಯಾಂಕಿನ ಸಿಬ್ಬಂದಿಯವರು ಅತಿ ಉತ್ಸುಕತೆಯಿಂದ ಸಾಲ ವಸೂಲಿ ಮಾಡುವುದರಿಂದ ಹೆಚ್ಚಿನ ಒಂದು ಲಾಭಾಂಶವನ್ನು ನಾವು ಈ ಬ್ಯಾಂಕಿಗೆ ಕಂಡುಕೊಟ್ಟಿದ್ದೇವೆ ಇದು ಒಂದು ಎಂಬೆ ವಿಷಯ ನಮ್ಮ ನಿರ್ದೇಶಕರಿಗೆ ಹಾಗೂ ನಮ್ಮ ಬ್ಯಾಂಕಿಗೆ ಇದು ವಿಷಯ ನಮ್ಮ ಬ್ಯಾಂಕಿನಲ್ಲಿ ಒಟ್ಟು ಇಪ್ಪತ್ತ್ ಮೂರು ಸಾವಿರದ ಒಂಬೈನೂರ ಐವತ್ತೆಂಟು ಸದಸ್ಯರಿದ್ದು ಸದಸ್ಯರಿಂದ ಸಂದಾಯವಾದ ಸೀರು ಬಂಡವಾಳ ಹನ್ನೊಂದು ಪಾಯಿಂಟ್ ಐವತ್ತೆಂಟು ಕೋಟಿ ರೂಪಾಯಿ ಇರುತ್ತೆ ಕಾಯಿಲೆ ನಿಧಿಗಳು ನಲವತ್ತೊಂಬತ್ತು ಪಾಯಿಂಟ್ ತೊಂಬತ್ತೇಳು ಕೋಟಿ ರೂಪಾಯಿಗಳು ಒಟ್ಟು ಸ್ವಂತ ಬಂಡವಾಳ ಅರವತ್ತೊಂದು ಪಾಯಿಂಟ್ ಐವತ್ತೈದು ಕೋಟಿ ರೂಪಾಯಿ ಇರುತ್ತದೆ ಠೇವಣಿ ಇಪ್ಪತ್ತ್ ಮೂರು ಮೂರು ಇಪ್ಪತ್ನಾಲ್ಕಕ್ಕೆ ನಾಲ್ಕುನೂರ ಹತ್ತು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ಠೇವಣಿ ಇರುತ್ತೆ ಕೇವಣಿರುತ್ತೆ ನಾವು ಠೇವಣಿಗೆ ನೂರು

ಅನುತ್ಪಾದನಾ ಆಸ್ತಿ ಅಂದ್ರೆ ಎನ್ ಪಿ ಎಂಟ್ ನಾವು ಸಾಲ ರೀತಿ ಹೆಚ್ಚಾಗುತ್ತೆ ಎನ್ ಪಿ ಇರ್ತದೆ ಆ ಪರ್ಸೆಂಟೇಜ್ ಇವತ್ತಿನ ಕಂಡಿದ್ದೇವೆ ನಮ್ಮ ಒಟ್ಟು ಲಾಭ ಏಳು ಕೋಟಿ ರೂಪಾಯಿಗಳು ತೆರಿಗೆ ನಂತರ ಐದು ಕೋಟಿ ಮೂರು ಲಕ್ಷ ಈ ಎಲ್ಲ ವ್ಯವಸ್ಥೆಯನ್ನ ಕಳೆದ ವರ್ಷ ನಾವು ವಿಶೇಷ ರೀತಿ ಕಾಳಜಿ ಮಾಡಿ ಮತ್ತೆ ಹೊಸದಾಗಿ ನಾವು ತಂತ್ರಜ್ಞಾನ ವ್ಯವಸ್ಥೆಯನ್ನು ಕೂಡ ಹೊಸದಾಗಿ ಅಳವಡಿಸಿಕೊಂಡಿದ್ದೇವೆ ಅದರ ಜೊತೆಗೆ ಎಟಿಎಂಗಳು ಇನ್ನೂ ಕೆಲವೇ ದಿನದಲ್ಲಿ ನಮ್ಮ ಎಟಿಎಂ ವಿಶೇಷ ಎಟಿಎಂ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಚಾಲೆಂಜ್ ಆಗಿರುವಂತಹ ಎಟಿಎಂ ಗಳು ಅಂದ್ರೆ ಅಲ್ಲೇ ಜನ್ಮ ಮಾಡಬಹುದು ನೀವು ಟ್ಯಾಂಕಿ ಬರುವಂತಹ ವ್ಯವಸ್ಥೆ ಇಲ್ಲ ಆಗಾಗಲೇ ಮಷಿ ಮೆಷಿನ್ ಬಂದು ಇನ್ಸ್ಟಾಲ್ಮೆಂಟ್ ಇದೆ ದಿನದಲ್ಲಿ ಕೂಡ ನಾವು ಎಲ್ಲ ಬ್ರಾಂಚ್ಗಳಲ್ಲಿ ಕುಷ್ಟಗಿ ಗುಡೂರು ಮತ್ತು ಇಲ್ಲಿ ನಲ್ಲಿ ಇಲ್ಕಲ್ ನಲ್ಲಿ ವಿಶೇಷವಾಗಿ ಎಕ್ಸ್ಟೆನ್ ಕೌಂಟರ್ ನಲ್ಲಿ ಹೆಚ್ಚು ನಮ್ಮ ಸ್ಟೋಕ್ಸ್ ಇರೋದ್ರಿಂದ ಹೆಚ್ಚು ವ್ಯವಹಾರ ವ್ಯವಹಾರ ಆಗೋದ್ರಿಂದ ಇಲ್ಲಿ ಕೂಡ ವಿಶೇಷ ವ್ಯವಸ್ಥೆಯನ್ನು ನಾವು ತಗೊಂಡು ಈ ರೀತಿಯಾಗಿ ಎಲ್ಲ ಸಿಬ್ಬಂದಿ ವರ್ಗದ ಸಹಾಯದಿಂದ ನಿರ್ದೇಶಕಿಂದ ಉತ್ತಮವಾದಂತ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಒಳ್ಳೆಯ ಲಾಭವಂಶ ಒಳ್ಳೆಯ ಕೆಲಸಗಳನ್ನ ನಿರ್ದೇಶಕ ಸಹಾಯದಿಂದ ನಾವೆಲ್ಲರೂ ಮಾಡಿದ್ದೇವೆ ನಾನು ಕೂಡ ಪತ್ರಿಕಾ ಮಾಡಿರುವವರಿಗೆ ಒತ್ತು ಕೊಟ್ಟರೆ ಅಷ್ಟೇ ನಮ್ಮೆಲ್ಲರ ಸಹಾಯ ಸಹಕಾರ ಇದಕ್ಕೆ ಅತಿ ಉತ್ತಮ ಅತಿ ಉತ್ತಮವಾಗಿ ತಾವು ಕೂಡ ಸ್ಪಂದಿಸಿದ್ದೀರಿ ನಮ್ಮ ಬ್ಯಾಂಕ್ ಬಗ್ಗೆ ಹೀಗಾಗಿ ನಮ್ಮ ಬ್ಯಾಂಕಿನ ಹೆಸರು ನಮ್ಮ ಪತ್ರಿಕೆಯಲ್ಲಿ ಬರೋದ್ರಿಂದ ಯಾವ್ದಾದ್ರೂ ಈಗ ಹರಾಜಿನ ವ್ಯವಸ್ಥೆ ಇರಬಹುದು ಇನ್ನೊಂದಿರಬಹುದು ಇನ್ನೊಂದಿರಬಹುದು ತಾವು ಕೂಡ ನೇಟ್ ಆಗಿ ಪಬ್ಲಿಷ್ ಮಾಡಿರೋದ್ರಿಂದ ಕೂಡ ನಮ್ಮ ಬ್ಯಾಂಕಿಗೆ ಸಹಾಯ ಇದೆ ಎಲ್ಲೋ ಒಂದು ಪತ್ರಿಕಾ ಮಾಧ್ಯಮ ನಮ್ಮ ಸಹಕಾರಿ ಬ್ಯಾಂಕಿಗೆ ಸಹಾಯ ಮಾಡಿದ್ರಿ ನಮಗೆ ತಿಳಿದ ಹಾಗೆ ನಮ್ಮ ಪ್ರಧಾನ ಕ ಪ್ರಧಾನ ಕಚೇರಿ ಹೊಂದಿಕೊಂಡು ಇಲ್ಲಿಕಲ್ಲಿ ಎರಡು ಶಾಖೆಗಳಿವೆ ಒಂದು ಎ ಪಿ ಎಂ ಸಿ ಒಂದು ಕಾಲೇಜ್ ಬ್ರಾಂಚ್ ಇನ್ನೊಂದು ಇದೆ ಒಂದು ಕೂಡ ಸಂಘದಿದೆ ಒಂದು ಇದೆ ಹುಡು ಸಮುದದಲ್ಲಿ ಕೂಡ ಅಂತಾರಾಷ್ಟ್ರೀಯ ಒಂದು ವ್ಯವಸ್ಥೆ ತಾಣ ಆಗಿರೋದ್ರಿಂದ ಅಲ್ಲಿ ನಾವು ಕಳೆದ ಒಂದು ಇಪ್ಪತ್ತೈದು ವರ್ಷದಿಂದ ಬಾಡಿಗೆ ವ್ಯವಸ್ಥೆ ಬಾಡಿಗೆ ಒಂದು ಬಿಲ್ಡಿಂಗ್ ನಲ್ಲಿ ಇರ್ತಾ ಇದೀವಿ ಸ್ವಂತ ಕಟ್ಟಡ ಮಾಡೋದ್ರಲ್ಲಿ ನಾವು ಮುನ್ನುತ್ತಿದ್ದೇವೆ ಯಾಕಂದ್ರೆ ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಇರುವುದರಿಂದ ಅಲ್ಲಿ ಸ್ವಂತ ಕಟ್ಟಡ ಇರಬೇಕು ಆನಂತರ ಎಲ್ಲ ನಮ್ಮ ಬ್ರಾಂಚ್ಗಳು ಎಲ್ಲವೂ ಸ್ವಂತ ಕಟ್ಟಡ ಅದು ಒಂದೇ ಬಾಕಿ ಇತ್ತು ಹೀಗಾಗಿ ಅದನ್ನು ಕೂಡ ಸ್ವಂತ ಕಟ್ಟಡ ಮಾಡಬೇಕು ಅಂತ ಹೇಳಿ ನಮ್ಮ ಹಿಂದಿನ ಅಧ್ಯಕ್ಷರು ಆ ಮುತುವಜ್ಜೆ ವಹಿಸಿ ಜಾಗ ತಗೊಂಡು ಮಾಡಿ ಅಲ್ಲಿ ಒಂದು ಈಗಾಗಲೇ ಸ್ಲಾಬ್ಲ್ ಇದೆ ಆದಷ್ಟು ಬೇಗ ಅದನ್ನು ನಾವು ಉದ್ಘಾಟನೆ ಮಾಡ್ತೀವಿ ಅಂತಾರಾಷ್ಟ್ರೀಯ ಸ್ಥಳದಲ್ಲಿ ಇಂಕಲ್ ಸಹಕಾರಿ ಬ್ಯಾಂಕ್ ಅಲ್ಲಿ ಕೂಡ ವಿಶೇಷವಾದ ಎಟಿಎಂ ಪ್ರವಾಸಿಗರು ಹೆಚ್ಚಿರೋದ್ರಿಂದ ಅಲ್ಲಿ ಕೂಡ ವಿಶೇಷವಾದ ಎಟಿಎಂ ಅಳವಡಿಸಿ ಅದನ್ನು ಅತ್ಯುತ್ತಮ ಮುಂದಿನ ದಿನ ಅಲ್ಲಿ ಕೂಡ ಒಳ್ಳೆ ವ್ಯವಸ್ಥೆ ನಾವು ತರ್ತೇವೆ ಅಂತ ಹೇಳ್ತಾ ಮತ್ತೊಂದು ಎಲ್ಲ ಸದಸ್ಯರು ಬರಬೇಕು ಶೆಟ್ಟಿ ಕಲ್ಯಾಣ ಮಂಟಪ ಸಮಯ ಸರಿಯಾಗಿ ಗಂಟೆಗೆ ಎಲ್ಲರೂ ಹಾಜರೂ ಹನ್ನೊಂದು ಪ್ರಾರಂಭ ಆಗುತ್ತೆ ಎಲ್ಲ ಸರ್ವ ಸದಸ್ಯರಿಗೂ ಪತ್ರಿಕಾ ಮಾಧ್ಯಮದಲ್ಲೂ ಎಲ್ಲರಿಗೂ ನಾಳೆಯ ವಾರ್ಷಿಕ ಸಭೆಗೆ